ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ನೀಡಿ. ಹೃದಯ ಬಡಿತ ಇದು ನಿಂದೆನೇ ಭಾಗ ಆರು. ಚತುರ್ವಿಯನ್ನ ಪೊಲೀಸ್ ಸ್ಟೇಷನ್ ಮುಂದೆಯೇ ಅಪಹರಣ ಮಾಡಿದ್ದರು. ಅದನ್ನು ಗಮನಿಸಿದ ಸ್ಕಂದ ಅವರ ವ್ಯಾನ್ ಹಿಂಬಾಲಿಸಿದ. ಆದರೆ ಚಾರು ಕೆನ್ನೆಗೆ ಹೊಡೆದು ಏಟಿಗೆ ಅವಳು ಪ್ರಜ್ಞೆ ತಪ್ಪಿದ್ದಳು. ಅವಳ ಮೇಲೆ ಅತ್ಯಾಚಾರ ನಡೆಸುವ ಸಲುವಾಗಿ ಅವಳ ಮೇಲೆ ಎರಗಿದ ಒಬ್ಬ. ಮುಂದೆ, ಲೋ ಮಗ, ಎಷ್ಟು ದಿನದ ಆಸೆ ನೋಡು, ಇಂದು ನನಸಾಗುತ್ತಿದೆ ಎಂದವ ಅವಳ ದುಪ್ಪಟ್ಟ ತೆಗೆದು ಕೊರಳಲ್ಲಿ ಬರುತ್ತಿದ್ದ ಘಮ ಸವೆದು ಮುಖದ ಬಳಿ ಮುಖ ತಂದವನೇ, ಲೋ ವಿಡಿಯೋ ಮಾಡ್ಕೊಳ್ಳೋ, ನನಗೂ ಬೇಕು, ಬಾಸ್ಗೆ ಕೂಡ ಬೇಕಾಗಬಹುದು ಎಂದವ ತನ್ನ ಕೆಲಸ ಮುಂದುವರಿಸಿದ. ಇನ್ನೇನು ಅವಳ ದೇಹದ ಮೇಲೆ ಹೋಗಬೇಕು, ಅಷ್ಟರಲ್ಲಿ ಅವನ ಮುಂಗೈ ಹಿಡಿದು ತಿರುಚಿದ ಸ್ಕಂದ. ಲೋ ಇದ್ಯಾರೋ ಕಬಾಬ್ ಮೇ ಹಡ್ಡಿ ಎಂದವ ತಲೆ ಎತ್ತಲು ಉಗ್ರ ನರಸಿಂಹ ಆಗಿದ್ದ ಸ್ಕಂದ. ಹೆಣ್ಣು ಮಕ್ಕಳು ಅಂದ್ರೆ ಏನೋ ಅಂದ್ಕೊಂಡಿದೀಯಾ ಎಂದವ ಅವನ ಚಾರು ಮೇಲಿಂದ ಹೊರಗೆ ಎಳೆದವ ಚೆನ್ನಾಗಿ ಹೊಡೆಯುತ್ತಿದ್ದ. ನೀನ್ಯಾರೋ ಕೇಳೋಕೆ, ನಿನ್ನ ಕೆಲಸ ಎಷ್ಟಿದೆ ಅಷ್ಟು ನೋಡಿಕೋ ಎಂದವ ಮೂವತ್ತೆರಡು ಹಲ್ಲು ಉದುರಿದವು. ನಾನ್ಯಾರ? ಎ ಸಿ ಪಿ ಸ್ಕಂದ. ಯಾರೇಳು? ಎ ಸಿ ಪಿ ಎಂದವ ಅಡ್ಡ ಬಂದ ಇಬ್ಬರನ್ನೂ ಚಚ್ಚಿದ. ಸರ್ ಬಿಟ್ಬಿಡಿ ಸರ್, ಸುಪಾರಿ ಕೊಟ್ಟಂತೆ ಕೆಲಸ ಮಾಡಿದ್ವಿ ಸರ್, ನಮ್ಮ ತಪ್ಪಲ್ಲ ಸರ್ ಎಂದವ ಕಾಲಿಗೆ ಬಿದ್ದರೂ ಹೊಡೆಯುತ್ತಿದ್ದವನ ಲಕ್ಷ್ಯ ವ್ಯಾನ್ನತ್ತ ಸಾಗಿದಾಗ ತಿಳಿದದ್ದು ಅಲ್ಲಿರುವುದು ನಿನ್ನೆ ಸಿಕ್ಕ ಚತುರ್ವಿ ಎಂದು. ಮನದಲ್ಲಿ ಕೋಪ ಇನ್ನೂ ಭುಗಿಲೆದ್ದಿತು. ಆದರೆ ಅವಳನ್ನ ಎಚ್ಚರಿಸಬೇಕಿತ್ತವ. ಚಾರು ಚಾರು ಎಂದು ಕೆನ್ನೆ ತಟ್ಟಿದ. ಹ್ಞೂ ಎಚ್ಚರವೇ ಇಲ್ಲ ಅವಳಿಗೆ. ಮೂಗಿನ ಬಳಿ ಕೈಯಿಟ್ಟು ನೋಡಿದ. ಉಸಿರಾಟ ಇತ್ತು. ತಕ್ಷಣ ಅದೇ ವ್ಯಾನ್ನಲ್ಲಿ ಆಸ್ಪತ್ರೆಗೆ ಕರೆದುಕೊಂಡು ಹೋದ. ಸಿಕ್ಕದ್ದೇ ಚಾನ್ಸ್ ಎಂದು ಓಡಿದರು ಆ ಪುಂಡರು. ಸರ್, ನನಗೆ ಈ ಲೆಸನ್ ಪೂರ್ತಿ ಅರ್ಥವೇ ಆಗ್ತಿಲ್ಲ ಸರ್, ಮತ್ತೊಮ್ಮೆ ಹೇಳಿಕೊಡ್ತೀರಾ? ರಿಷಂತ್ ಬಳಿ ಕೇಳುತ್ತಿದ್ದಳು ಸಂಹಿತಾ. ನಿಮಗೆ ಯಾವಾಗಲೂ ಒಂದು ಡೌಟ್ ಇದ್ದೇ ಇರುತ್ತೆ ಅಲ್ವಾ? ಓಕೆ, ಆದರೆ ನಾಳೆ ಕ್ಲಾಸಿನಲ್ಲಿ ಎಲ್ಲರನ್ನೂ ಕೇಳುವೆ. ಬಹಳ ಜನರಿಗೆ ಅನುಮಾನ ಇದ್ದರೆ ಮತ್ತೊಮ್ಮೆ ಕ್ಲಾಸಿನಲ್ಲಿ ವಿವರಿಸುವೆ ಅವನೆಂದಾಗ ಮುಖ ಗಂಟಿಕ್ಕಿದಳು ಸಂಹಿತಾ. ನಾನು ಇವರನ್ನ ನೋಡೋಕೆ ಬಂದರೆ ಈ ವಯ್ಯ ಕ್ಲಾಸ್ನಲ್ಲಿ ಹೇಳ್ತಾರಂತೆ ಬೈದುಕೊಂಡವಳು ಓಕೆ ಸರ್ ಎಂದಳು. ಮುಖ ಗಂಟಿಕ್ಕಿ ಓಕೆ ಎಂದವನ ಫೋನ್ ಬಿಟ್ಟು ಬಿಡದೆ ಬಡಿದುಕೊಂಡಾಗ ಸ್ವೀಕರಿಸಿದವ ವಿಷಯ ಕೇಳಿ ಒಂದೇ ಉಸಿರಿಗೆ ಆಸ್ಪತ್ರೆಗೆ ಓಡಿದ.
ಸ್ಟೇಷನ್ನಲ್ಲಿದ್ದ ಯತೀಶ್ಚಂದ್ರ ಅವರಿಗೆ ವಿಷಯ ತಿಳಿಯಿತು. ಒಂದೇ ಉಸಿರಿನಲ್ಲಿ ಓಡಿದರು ಆಸ್ಪತ್ರೆ ಕಡೆಗೆ. ನಿಮ್ಮ ಕಡೆ ಪೇಷಂಟ್ಗೆ ಪ್ರಜ್ಞೆ ಬಂದಿದೆ ಎಂದ ಕೂಡಲೇ ವಾರ್ಡ್ ಒಳಗೆ ನಡೆದ ಸ್ಕಂದ. ತುಂಬ thanks sir, ನೀವಿವತ್ತು ಬರದೇ ಹೋಗಿದ್ರೆ ನಾನೇನಾಗ್ತಿದ್ನೋ ಎಂದಳು ಚಾರು ಸ್ಕಂದನನ್ನೇ ನೋಡುತ್ತಾ. ಅಲ್ಲ ರೀ, ನಿಮಗೆ ಕರಾಟೆ ಬರುತ್ತೆ ಅಲ್ವಾ, ಆದರೂ ಅಸಹಾಯಕರಾಗಿ ಯಾಕೆ ಇದ್ದದ್ದು ಪ್ರಶ್ನಿಸಿದ. ಸರ್, ಅವರು ಇದೇನು ಮೊದಲನೇ ಬಾರಿಯಲ್ಲ ನನ್ನ ಮೇಲೆ ಅಟ್ಯಾಕ್ ಮಾಡ್ತಾ ಇರೋದು. ಆಗಲೇ ಮನೆಯಲ್ಲಿಯೂ ಕ್ಲೂ ಸಿಗದ ಹಾಗೆ ಅವರನ್ನು ಹೊಡೆದು ಹಾಕಿದ್ದೆ. ಆದರೆ ಈ ಬಾರಿ ತುಂಬ ತಯಾರಿ ಮಾಡಿಕೊಂಡೇ ಬಂದಿದ್ದಾರೆ ಎಂದವಳು ನಡೆದ ಘಟನೆ ತಿಳಿಸಿದಳು. ಹೋ, ಮೊದಲೇ ಗೊತ್ತಾ? ಅಂದರೆ ಕಂಪ್ಲೇಂಟ್ ಕೊಡಿಸಬಹುದಲ್ಲ. ಇವತ್ತು ನಾನಿದ್ದೆ, ಆದರೆ ಪ್ರತಿ ಬಾರಿ ಹಾಗೆ ಆಗುವುದಿಲ್ಲ ಎಂದು ತುಸು ಕೋಪದಿಂದ. ಅಯ್ಯೋ, ಈ ವಿಷಯ ಅಪ್ಪನಿಗೆ ತಿಳಿದರೆ ಅವರಿಬ್ಬರು ಬದುಕೋದು ಅಸಾಧ್ಯ. ಇನ್ನೂ ನನ್ನ ಅಣ್ಣನಿಗೆ ತಿಳಿದರೆ ಮುಗೀತು, ಬದುಕಿದ್ದಾಗಲೇ ನರಕ ತೋರಿಸಿಬಿಡ್ತಾರೆ. ಇಬ್ಬರ ಕೋಪದ ಬಗ್ಗೆ ಚೆನ್ನಾಗೇ ತಿಳಿದಿದೆ ಅವಳಿಗೆ. ಹಾಗಂತ ಇವರನ್ನ ಹಾಗೆ ಬಿಡ್ತೀರಾ? What nonsense! ನೀವು ಎರಡು ಬಾರಿ ಸುಮ್ಮನೆ ಇದ್ದಿದ್ದಕ್ಕೆ ಇಂದು ಅವನು ಈ ಪ್ರಯತ್ನ ಮಾಡಿದ್ದು ಇನ್ನಷ್ಟು ಕೋಪದಿಂದ ನುಡಿದ. ನಾನು ಕಂಪ್ಲೇಂಟ್ ಕೊಡಲಿಲ್ಲ, ಆದರೆ ಅವರಿಗೆ ಶಿಕ್ಷೆ ಆಗಿಲ್ಲ ಅಂತ ಯಾರು ಹೇಳಿದ್ರು? ನನ್ನಪ್ಪ ಅವರಿಗೆ ಒಂದು ಗತಿ ಕಾಣಿಸಿದ್ರು. ಆದರೂ ದುಡ್ಡಿನ ಆಸೆಗೆ ಈ ಥರ ಮಾಡಿದ್ದಾರೆ. ಇವರೆಲ್ಲರ ಬಾಸ್ ಬೇರೆಯೇ ಎಂದಳು ಏನೋ ನೆನಪಾದಂತೆ. ಈಗ ನೀವು ನಮ್ಮ ಮನೆಗೆ ವಿಷಯ ತಿಳಿಸಿದ್ರಾ ಎಂದಳು. ಇಲ್ಲ, ನಾನು ತಿಳಿಸಿಲ್ಲ. ಆದರೆ ನಿಮ್ಮ ಫ್ರೆಂಡ್ ಶಿಲ್ಪಾ ಬೆಳಗ್ಗೆ ನಂಬರ್ ಕೊಟ್ಟಿದ್ದಳಲ್ಲ, ಅವಳಿಗೆ ಕಾಲ್ ಮಾಡಿದ್ದೆ ಎಂದ. ಅಯ್ಯೋ ಶ್ರೀ, ಎಂಥ ಕೆಲಸ ಮಾಡಿದ್ರಿ, ಈಗ ಅಪ್ಪ ಅಣ್ಣ ಇಬ್ಬರೂ ಬರ್ತಾರೆ ಎಂದವಳ ಮಾತಿಗೆ, ಬಂದರೆ ಬರಲಿ ಬಿಡಿ, ಏನಾಗುತ್ತೆ, ನಿಮ್ಮನ್ನು ಈ ಪರಿಸ್ಥಿತಿಯಲ್ಲಿ ಒಬ್ಬರನ್ನೇ ಬಿಡಲು ನನಗಿಷ್ಟ ಇಲ್ಲ ಎಂದವ, ನನಗೆ ಕೆಲಸವಿದೆ ಹೋಗ್ತೀನಿ ಎಂದು ಅಲ್ಲಿಂದ ಹೊರಟ. ಶ್ರೀ, ಇಷ್ಟೊತ್ತು ಇದ್ದೀರಾ, ಇವಾಗ ಅಪ್ಪ ಬರ್ತಾರೆ, ಅವರಿಗೆ ಪರಿಚಯ ಮಾಡಿಸ್ತೀನಿ ಇರೀ ಎಂದಳು. ಇನ್ನೊಮ್ಮೆ ನೋಡುವ, ನನಗೆ ಅರ್ಜೆಂಟ್ ಕೆಲಸವಿದೆ ಎಂದವನ ಮಾತಿಗೆ ಬೇಸರವಾದರೂ thanks for everything, see you ಎಂದಳು ನಗುತ್ತಾ. ಬಾಯ್, ಟೇಕ್ ಕೇರ್ ಎಂದವ ಹೊರ ನಡೆದವನ ಮತ್ತೊಮ್ಮೆ ತಡೆದು, ಸರ್ ನನಗೆ ಇಂಜೆಕ್ಷನ್ ಮಾಡಿದ್ರಾ ಎಂದಳು. ಹೌದು, ಮಾಡಿರಬೇಕು, ನನಗೆ ಗೊತ್ತಿಲ್ಲ, ನಾನು ಹೊರಗಿದ್ದೆ ಎಂದವನಿಗೆ, ಹೌದಾ ಸರ್, ನನಗೆ ಇಂಜೆಕ್ಷನ್ ಅಂದರೆ ಭಯ, ಅದಕ್ಕೆ ಕೇಳಿದೆ ಎಂದು ಮುದ್ದಾಗಿ ನಕ್ಕಾಗ, ಹೌದಾ, ನಾಲ್ಕು ಮಾಡಿದ್ದರೂ ಇನ್ನೆರಡು ಎಚ್ಚರ ಬಂದ ಮೇಲೆ ಕೊಡಬೇಕು ಅಂದಿದ್ರು, ನಾನು ಹೋಗಿ ಅವರನ್ನು ಕಳಿಸುವೆ ಎಂದವ ನಗುತ್ತಾ ಹೊರ ನಡೆದ. ಅವಳು ಹೌಹಾರಿಬಿಟ್ಟಳು. ಶ್ರೀ ಹಾಸ್ಪಿಟಲ್ನಿಂದ ಹೊರಬಂದಾಗ ಯತೀಶ್ಚಂದ್ರ ಅವರು ಕಂಡರು. ಇವರು ಇಲ್ಲಿ ಎಂದುಕೊಂಡವ ಅವರ ಮುಖದಲ್ಲಿನ ಗಾಬರಿ ನೋಡಿ ಏನೋ ಇರಬೇಕೆಂದು ಅಲ್ಲಿಂದ ನಡೆದ. ಚಾರು ಎಂಬ ಅಪ್ಪನ ಧ್ವನಿ ಕೇಳಿ ತಲೆ ಎತ್ತಿ ನೋಡಲು ಕಣ್ತುಂಬಿಕೊಂಡು ನಿಂತಿದ್ದಾರೆ ಯತೀಶ್ಚಂದ್ರ. ಅಪ್ಪ, ನನಗೇನೂ ಆಗಿಲ್ಲ, ಜಸ್ಟ್ ಹಣೆಗೆ ಪೆಟ್ಟಾಗಿದೆ. ಆದರೆ ಇಂಜೆಕ್ಷನ್ ಬೇಡ, ಬನ್ನಿ ಹೋಗುವ ಎಂದಳು ನಗುತ್ತಾ. ಅವಳಿಗೆ ಶ್ರೀ ಹೇಳಿದ್ದೇ ಚಿಂತೆ. ಎಷ್ಟು ಬಾರಿ ಹೇಳಿದ್ದೀನಿ ಒಬ್ಬಳೇ ಹೊರಬರಬೇಡ ಅಂತ. ಅಚ್ಚು ಜೊತೆಗೆ ಬರುವುದು ಬಿಟ್ಟು ಒಬ್ಬಳೇ ಯಾಕೆ ಬಂದೆ? ಅವಳ ಪಕ್ಕವೇ ಕುಳಿತರು. ಅಚ್ಚುಗೆ ಸ್ವಲ್ಪ ಎಕ್ಸ್ಟ್ರಾ ಕ್ಲಾಸ್ ಇತ್ತು, ಅದಕ್ಕೆ ನಾನು ನಿಮ್ಮ ಜೊತೆ ಹೋಗೋಣ ಅಂತ ಬಂದೆ. ಅಲ್ಲಿಂದಲೇ ನನ್ನ ಕಿಡ್ನ್ಯಾಪ್ ಮಾಡಿದ್ದು ಎಂದವಳು ನಡೆದ ಘಟನೆ ವಿವರಿಸಿದಳು. ಅಷ್ಟರಲ್ಲಿ ಓಡಿ ಬಂದಿದ್ದ ಅವಳ ಅಣ್ಣ. ವಂಡರ್, ಏನಾಯಿತು ಎಂದು ಬಂದವ ಅವಳ ಮುಖವ ಬೊಗಸೆಯಲ್ಲಿ ಹಿಡಿದು ಕೇಳಿದ. ಅಣ್ಣ, ಏನೂ ಆಗಿಲ್ಲ, ಹೆದರಬೇಡ ಎಂದವಳ ನಗು ನೋಡಿ ಇಷ್ಟೊತ್ತು ಬಿಗಿ ಹಿಡಿದಿದ್ದ ಉಸಿರು ಹೊರದಬ್ಬಿ, ಯಾರು ಮಾಡಿದ್ದು ಎಂದವನ ಕೋಪ ಗೊತ್ತಿದೆ ಅವಳಿಗೆ. ಗೊತ್ತಿಲ್ಲ ಅಣ್ಣ, ಆದರೆ ಇಬ್ಬರು ಇದ್ದರು ಸುಳ್ಳೊಂದು ನುಡಿದಳು. ಚಿಕ್ಕಪ್ಪ, ನೀವು ಇವಳನ್ನು ಕರೆದುಕೊಂಡು ಹೋಗಿ, ನನಗೆ ಕೊಂಚ ಕೆಲಸವಿದೆ. ಅವನ ಕೆಲಸ ಇಬ್ಬರಿಗೂ ಗೊತ್ತು. ಅಣ್ಣ, ಅವರನ್ನು ಶ್ರೀಯವರು ಚೆನ್ನಾಗೇ ಹೊಡೆದಿದ್ದಾರೆ. ಅವರೆಲ್ಲಿ ಅಡಗಿದ್ದಾರೋ, ಈಗ ಹೊಡೆದಾಟ ಬೇಡ, ಮನೆಯಲ್ಲಿ ಹೇಳಿದರೆ ಹೆದರುತ್ತಾರೆ, ಪ್ಲೀಸ್ ಇಲ್ಲಿಗೆ ಬಿಟ್ಟು ಬಿಡಿ. ತಂಗಿಯ ಬೇಡಿಕೆಗೆ ಮಣಿದನಾದರೂ ಮನದಲ್ಲಿ ಕೋಪ ಇದ್ದೇ ಇತ್ತು. ಸರಿ, ನಿನ್ನಿಷ್ಟ ಎಂದು ನನ್ನ ಮಾತು ಕೇಳಿದೀಯ ನೀನು ಎಂದವ ಅವಳ ವಸ್ತುಗಳನ್ನು ಯತೀಶ್ಚಂದ್ರ ಅವರ ಕೈಗಿಟ್ಟು ಅವಳನ್ನು ಎತ್ತಿಕೊಂಡ. ಅಣ್ಣ, ಕಾಲಿಗೇನೂ ಆಗಿಲ್ಲ, ಜಸ್ಟ್ ಹಣೆಗೆ ಅಷ್ಟೇ ಎಂದಾಗ ಅವಳಿಗೆ ಸಿಕ್ಕಿದ್ದು ಅಣ್ಣನ ಉರಿ ನೋಟವೇ. ರಿಷಿ, ನೀನು ಹೋಗಿರು, ನಾನು ಬಿಲ್ ಪೇ ಮಾಡಿ ಬರ್ತೀನಿ ಎಂದವರು ಬಿಲ್ ಪೇ ಮಾಡಲು ಹೋದಾಗ ಅದಾಗಲೇ ಬಿಲ್ ಪಾವತಿ ಮಾಡಿದ್ದ ಶ್ರೀ. ಸರ್, ನಿಮ್ಮ ಬಿಲ್ ಶ್ರೀ ಸರ್ ಪೇ ಮಾಡಿದ್ದಾರೆ ಎಂದಾಗ ಇದ್ಯಾರೋ ಶ್ರೀ, ಅವರಿಗೊಂದು ಧನ್ಯವಾದ ತಿಳಿಸಬೇಕು ಎಂದುಕೊಂಡು ಮರಳಿದರು. ಚಿರಾಯು ತನ್ನ ಅನು ಅವಮಾನಿಸಿದವಳ ಫೋಟೋ ಹಿಡಿದು ಹುಡುಕುತ್ತಿದ್ದ. ಅವನ ಅಂದಾಜಿನಂತೆ ಸುತ್ತಮುತ್ತ ಇರುವ ಕಾಲೇಜಿನಲ್ಲೇ ಅವಳು ಇರಬಹುದು ಎಂದು ಭಾವಿಸಿದ್ದ. ಅದರಂತೆಯೇ ಅವನ ಕಣ್ಣಿಗೆ ಬಿದ್ದಳು ವಿಸ್ಮಯ. ಕಾಲೇಜು ಮುಗಿಸಿ ಗೆಳತಿಯರೊಂದಿಗೆ ಬರುತ್ತಿದ್ದವಳ ನೋಡಿ ಕಣ್ತುಂಬಿಕೊಂಡ. ಏ ಹುಡುಗಿ, ನಿಂತ್ಕೋ. ಚಿರಾಯು ಧ್ವನಿ ಕೇಳಿ ನೋಡಿದವಳಿಗೆ ಗಂಟಲು ಕಟ್ಟಿತು. ಏ, ಎಷ್ಟು ಧೈರ್ಯ ನಿಂಗೆ, ನನ್ನ ಕೋಟ್ ಮೇಲೆ ಫೂಲ್ ಅಂತ ಬರೀತೀಯ? ನೋಡು, ನಿನ್ನ ಮೇಲೆ ಯಾವುದಾದ್ರೂ ಕೇಸ್ ಹಾಕಿ ಜೈಲ್ ಸೇರಿಸ್ತೀನಿ. ಮನದಲ್ಲಿ ಪ್ರೀತಿ ತುಂಬಿದ್ದರೂ ಹೊರಗೆ ಕೋಪದ ಮುಖ ಹೊತ್ತು ನುಡಿದ. ಸರ್, ಅದು ನಾನು ಬೇಕು ಅಂತ ಮಾಡಲಿಲ್ಲ, ಅದು ನನ್ನ ಫ್ರೆಂಡ್ ನಿಮ್ಮ ಕೋಟ್ ಮೇಲೆ ಆ ಥರ ಬರೆದ್ರೆ ಚಾಕ್ಲೇಟ್ ಕೊಡಿಸ್ತೀನಿ ಅಂದಿದ್ದ, ಅದಕ್ಕೆ ಎಂದು ರಾಗ ಎಳೆದಳು. ಅದಕ್ಕೆ ನನ್ನ ಕೋಟ್ ಮೇಲೆ ಬರೆದೆಯಾ? ನಿನ್ನಿಂದ ನನಗೆ ಎಷ್ಟು ಅವಮಾನ ಆಯಿತು, ನಿನ್ನ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅವನೆಂದಾಗ ಎದರಿ ಬಿಟ್ಟಳು ಹುಡುಗಿ.
ಪ್ಲೀಸ್ ಪ್ಲೀಸ್ ಆ ಥರ ಮಾಡಬೇಡಿ, ಅದು ನಾನು ಸುಳ್ಳು ಹೇಳಿದೆ, ಅದು ನೀವು ನನ್ನ ಫ್ರೆಂಡ್ಗೆ ಬೈದಿದ್ರಂತೆ, ಅದಕ್ಕೆ ಅವಳು ಈ ಥರ ಮಾಡು ಅಂತ ಫೋರ್ಸ್ ಮಾಡಿದ್ಲು. ಕಷ್ಟದಲ್ಲಿ ಎಲ್ಲ ಸತ್ಯ ಹೊರಹಾಕಿದಳು. ಯಾರದು ನಿನ್ನ ಫ್ರೆಂಡ್? ಗಂಭೀರವಾಗಿ ಕೇಳಿದ. ಇವಳೇ ಸರ್ ಎಂದು ಪಕ್ಕದಲ್ಲಿ ನಿಂತಿದ್ದ ಗೆಳತಿಯ ತೋರಿದಳು. ನೀನಾ ಎಂದು ಉದ್ಗಾರ ತೆಗೆದ ಚಿರು. ಹೌದು ಕಣೋ, ನಾನೇ. ಅವತ್ತು ನಾನು ನಿಂಗೆ ರಕ್ಷಾಬಂಧನ ಕಟ್ಟೋಕಂತ ಬಂದರೆ ಮೊದಲು ನನ್ನ ತಂಗಿ ಅಂದಲ್ಲ ಅಂದತ್ತೆ. ನಾನೇ ವಿಸ್ಮಯನ ಇಟ್ಕೊಂಡು ನಿನಗೆ ಅವಮಾನ ಮಾಡಿದ್ದು ಎಂದಳು ಬಿಂದು. ಲೇ, ನಿನ್ನಿಂದ ನಾನು ಬೈಸ್ಕೊಂಡೆ ಎಂದು ಚಿಕ್ಕ ಮುಖ ಮಾಡಿ ನುಡಿದಳು Vismaya. Anyway, myself Chirayu, criminal lawyer ಎಂದು ಕೈ ಚಾಚಿದ. ಅವನ ನಗೆಗೆ ಫಿದಾ ಆಗದವರೇ ಇಲ್ಲ. ಮೈಸೆಲ್ಫ್ ವಿಸ್ಮಯ ಎಂದವಳು ಚಂದದ ಮುಗುಳ್ನಗೆ ಬೀರಿದಳು. ಅಲ್ಲೊಂದು ಸುಂದರ ಸ್ನೇಹ ಬೆಸೆದಿತ್ತು. ಅಷ್ಟರಲ್ಲಿ ಚಿರಾಯು ಫೋನ್ ಬಡಿದುಕೊಂಡಿತು. ರಿಸೀವ್ ಮಾಡಿದವ ವಿಷಯ ತಿಳಿದು ಅವಸರದಿಂದ ಹೊರಟ. ಏನೇ ಇದು ಹಣೆ ಮೇಲೆ ಗಾಯ? ಮನೆಯೊಳಗೆ ಕಾಲಿಡುವ ಮುನ್ನವೇ ಪ್ರಶ್ನಿಸಿದರು ಸುಧಾ. ಏನಿಲ್ಲ ಮಮ್ಮ, ಚಿಕ್ಕ ಆಕ್ಸಿಡೆಂಟ್ ಎಂದಳು. ಮತ್ತೆ ರಿಷಿ ಯಾಕೆ ನಿನ್ನ ಎತ್ಕೊಂಡು ಬರ್ತಿದ್ದಾನೆ? ಅನುಮಾನದಿಂದ ಕೇಳಿದರು ಪೂರ್ಣಿಮಾ. ಅಯ್ಯೋ ಪೂರಿ, ನಮ್ಮ ಅಣ್ಣನ ಬಗ್ಗೆ ಗೊತ್ತಲ್ಲ, ಇನ್ನು ಒಂದು ವಾರ ನನ್ನ ಕಾಲು ನೆಲದ ಮೇಲೆ ಇರೋದೇ ಇಲ್ಲ ನಕ್ಕಳು. ನೀನು ಇವಾಗ ಊಟ ಮಾಡಿ ಸುಮ್ಮನೆ ರೆಸ್ಟ್ ಮಾಡಿದರೆ ಸರಿ, ಇಲ್ಲವಾದರೆ ರೂಮ್ ಲಾಕ್ ಮಾಡುವೆ ಎಂದವ ಅವಳನ್ನು ಡೈನಿಂಗ್ ಟೇಬಲ್ ಬಳಿ ಇಳಿಸಿದ. ಊಟ ಮುಗಿಸಿ ಅಣ್ಣನ ತೋಳಿನಲ್ಲಿ ಬೆಚ್ಚಗೆ ಮಲಗಿದಳು ಚಾರು. ಮಲಗುವವರೆಗೂ ಅವಳನ್ನೇ ದಿಟ್ಟಿಸಿದವ ಬೈಕ್ ತೆಗೆದುಕೊಂಡು ಹೊರ ನಡೆದ. ಯತೀಶ್ ಚಂದ್ರ ಅವರಿಗೆ ಬಿಟ್ಟರೆ ಮತ್ತಾರಿಗೂ ತಿಳಿದಿಲ್ಲ ಅವ ಎಲ್ಲಿಗೆ ಹೊರಟಿದ್ದಾನೆಂದು. ಮತ್ತೆ ಸಿಗುವೆ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ.